ಏನನ್ಸುತ್ತೆ ಸರ್, ಒಂದು ಕಡೆ ಎಸ್ I T ತನಿಖೆ ಆಗ್ತಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಯೂಟ್ಯೂಬರ್ಗಳ ಮೇಲೆ ಮಾರಣಾಂತಿಕ ಹಲ್ಲೆ, ಇದನ್ನು ನೋಡುವಾಗ ಅಂದ್ರೆ ನೀವು ಆ ಸೌಜನ್ಯರ ಮನೆಗೆ ಹೋಗಿರುವಂತದ್ದು ಅಂದ್ರೆ ಅವ್ರ ತಾಯಿಗೆ ಸಮಾಧಾನ ಮಾಡುವಂಥದ್ದು ಅಥವಾ ಧೈರ್ಯ ತುಂಬುವಂಥ ವಿಚಾರಕ್ಕೆ ಹೋಗಿರ್ತೀರಿ. ಇನ್ನೊಂದು ಕಡೆ ಎಸ್ I T ತನಿಖೆ ಆಗ್ತಾ ಇತ್ತು, ಈ ರೀತಿ ಮಾರಣಾಂತಿಕ ಹಲ್ಲೆ ಯೂಟ್ಯೂಬರ್ ಮೇಲೆ, ಏನ್ ಅನ್ಸುತ್ತೆ ನಿಮಗೆ ಓವರ್ ಈ ಘಟನೆಗಳನ್ನು ನೋಡಿದ್ರೆ ನಿಮ್ಮ ಮನಸ್ಸಿಗೆ ಬರುವಂತದ್ದು ಏನ್ ಏನ್ ಯೋಚನೆ ಬರುತ್ತೆ ಅಂತ?
ವೆರಿ ಅಗ್ಲಿ ಸಿಚುವೇಶನ್ ಸರ್. ಈ ಥರ ಸಿಚುವೇಶನ್ ಯಾರಿಗೂ ಕ್ರಿಯೇಟ್ ಆಗಬಾರ್ದು ಸರ್. ಐದು ಗಂಟೆ ಬೆಳಕಿದೆ, ಜನ ಓಡಾಡ್ತಾ ಇದ್ದಾರೆ, ನಾವಿದ್ದೀವಿ, ನನ್ನ ಜೊತೆ ನಮ್ಮ ಹುಡುಗರವ್ರೆ, ಇದೆಲ್ಲ ಇದ್ದಾಗಲೇ ಅರವತ್ತೈದು ಜನ ಬಂದು ಹಲ್ಲೆ ಮಾಡ್ತವ್ರೆ ಅಂದರೆ ನಾಲ್ಕು ಜನದ ಮೇಲೆ ಇನ್ನು ಎಷ್ಟು ಧೈರ್ಯ ಇರಬೇಕು ಇವ್ರಿಗೆ? ಕಾನೂನು ಮೇಲೆ ಏನು ಭಯನೇ ಇಲ್ವಾ? ನಮ್ಮ ಕತೆ ಬಿಡಿ ಸರ್, ಅವ್ರ ತಾಯಿ ಯೋಚನೆ ಮಾಡಿ ಸರ್, ಒಬ್ಬರೇ ನಿಂತ್ಕೊಂಡು ಅಷ್ಟು ಫೈಟ್ ಮಾಡ್ತಾ ಇದ್ದಾರೆ, ಅವ್ರ ಕತೆ ಏನಾಗುತ್ತೆ? ಅವ್ರಿಗೆ ಎಷ್ಟು ಪ್ರಾಣ ಬೆದರಿಕೆ ಇರಬೇಕು, ಭಯ ಇರಬೇಕು. ವೆರಿ ವೆರಿ ಅಗ್ಲಿ ಸರ್, ಮಾಡಬಾರ್ದು ಇದೆಲ್ಲ. ಅಂದರೆ ಏನೋ ಒಂದು ಕಡೆ ಇದ್ದೀವಿ, ನಮಗೆ ಬೆಂಬಲ ಇದೆ, ಜನ ಇದ್ದಾರೆ ಅಂದಿದ ತಕ್ಷಣನೇ ನಮಗೆ ಮನ್ಸಿಗೆ ಬಂದಂಗೆ ಮಾಡೋಕ್ಕಾಗುತ್ತಾ ಸರ್? ಅದೇ ಬಂದು ಬೆಂಗಳೂರಿಗೆ ಮಾಡ್ತಾರೆ ಈ ಥರ ಆಗುತ್ತಾ? ಏನು ಮಾಡ್ತೀರಾ?
ಓಕೆ, ಅಂದ್ರೆ ಅಲ್ಲಿ ಸ್ಥಳೀಯರು ಬಂದಿದ್ರು, ಸ್ಥಳೀಯ ಗ್ರಾಮಸ್ಥರು ಅಂತ ಹೇಳ್ತಿದ್ದಾರೆ. ನೀವು ನೋಡೋ ಪ್ರಕಾರ ಅಲ್ಲಿ ಸ್ಥಳೀಯರ ಅಥವಾ ಅಥವಾ ಅಲ್ಲಿ ಒಂದಷ್ಟು ಜನರು ಹೇಳುವಂಥದ್ದು ಪುಡಿ ರೌಡಿಗಳಿದ್ರು, ಆ ರೀತಿಯಾಗಿ ಇದ್ರು ಅಂತೇಳಿ ಅನ್ಸುತ್ತೆ.
ಭಾಷೆ ಅದೇ ಮಾತಾಡ್ತಾ ಇದ್ದಾರೆ
ನಿಮಗೆ ಏನ್ ಅನಿಸ್ತು ಅಲ್ಲಿ ನೋಡುವಾಗ, ಅವ್ರನ್ನ ನೋಡುವಾಗ ಅಂತ?
ಸರ್. ನನಗೆ ಅಲ್ಲಿ ರೌಡಿಗಳು ಯಾರು, ಇದು ಲೋಕಲೈಟ್ಸ್ ಯಾರು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರು ತುಳು ಮಾತಾಡ್ತಾ ಇದ್ರು. ಯಾಕಂದ್ರೆ ಇವ್ ನೋಡಿ, ಬೆಂಗಳೂರು ಅಂದರೆ ಇವ್ನು ಇವ್ನು ಇಂಥವನು, ಇವ್ನು ಇಂಥವನು ಅಂತ ನಂಗೆ ಗೊತ್ತು, ನಾನು ಹೇಳ್ಬೋದು. ನನಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅರ್ಥ ಆಯ್ತಾ ಸರ್? ಅವರು ರೌಡಿಗಳು, ಅವ್ರ ರೌಡಿಗಳೋ ಇಲ್ಲಾಂದರೆ ಅವರು ಲೋಕಲೈಟ್ಸೋ ನನಗೇನೂ ಗೊತ್ತಿಲ್ಲ. ತುಳು ಮಾತಾಡ್ತಾ ಇದ್ರು, ಅದೊಂದು ಗೊತ್ತು ಅಷ್ಟೇ.
ಎಸ್, ಕೊನೆಯದಾಗಿ ಏನ್ ಹೇಳ್ತೀರಾ ಸರ್, ತನಿಖೆ ಆಗ್ತಿರುವಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಮಾರಣಾಂತಿಕ ಹಲ್ಲೆ, ಈ ತನಿಖೆಯನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಈ ರೀತಿ ಆಯ್ತಾ ಅಥವಾ ಟಾರ್ಗೆಟ್ ಮಾಡಿ ಈ ರೀತಿ ಮಾಡಿದ್ರಾ, ಏನ್ ಅನ್ಸುತ್ತೆ ನಿಮಗೆ ಓವರ್ ಆಲ್?
ನಾರ್ಮಲಾಗಿ ಆಚೆ ಕೂತ್ಕೊಂಡು ನೋಡಿದಾಗ ಹಿಂಗೆ ಸರ್ ಅನ್ಸೋದು, ದಿಕ್ ತಪ್ಸೋಕೆ ಮಾಡ್ತಾ ಇದ್ದಾರೆ ಅಂತ. ಬಟ್ ಆದರೆ ಲಾಸ್ಟಾಗಿ ಹೇಳಬೇಕು ಅಂದಾಗ ಸೌಜನ್ಯಗೆ ಒಳ್ಳೇದಾಗಲಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗಲಿ, ಈ ತನಿಖೆ ಬೇಗ ಮುಗಿದು ಅದು ಯಾರು ಮಾಡಿದ್ದಾರೋ ಅವ್ರನ್ನ ಎಳ್ಕೊಂಡಾಗ ಜೈಲಿಗೆ ಹಾಕೋದನ್ನ ತುಂಬ ಕಣ್ಣು ತುಂಬ ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ. ಅವ್ರ ಅಮ್ಮಂಗೆ ಒಳ್ಳೇದಾಗಲಿ, ಆ ದೇವ್ರು ಅವ್ರಿಗೆ ಶಕ್ತಿ ಕೊಡಲಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.